Hi, hello, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತಿನ ಈ ನಿಮ್ಮ ಪ್ರೀತಿಯ ROOPA PRABHAKAR ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇದೇನಪ್ಪ ಇದು, ನಮ್ಮ ಬೋಡಮಾಮ ಚಂದ್ರು ಸರ್ ಪಕ್ಕದಲ್ಲಿ ನಿಂತ್ಕೊಂಡಿದೀನಿ ಅಂತ ನೋಡ್ತಾ ಇದ್ದೀರಾ? ಚಂದ್ರು ಸರ್ ಅಂತೂ ಸರ್ವಾಂತರ್ಯಾಮಿ, ಎಲ್ಲ ಹೋದ್ರು ಎಲ್ಲೆಲ್ಲೂ ಅಲ್ಲಲ್ಲಿ ಅವರೇ ಚಂದ್ರು ಸರ್ರೇನೆ. ಹೋಟೆಲ್ಗಳು, ಎಸ್ಪೆಷಲಿ ಹೋಟೆಲ್ಗಳು. ಆ ನಿಮ್ಗೂ ಗೊತ್ತು ನಾನು ಹೋಟೆಲ್ ರಿವ್ಯೂಸ್ ಮಾಡ್ತೀನಿ ಅಂತ. ಸೊ ಇವತ್ತು ನಾವು ಮೈಸೂರು ಕಡೆಗೆ ಹೊರಟಿದೀವಿ. ಮಂಡ್ಯ, ಮದ್ದೂರು, ರಾಮನಗರ, ಬಿಡದಿ ಎಲ್ಲ ದಾಟಿ ಮೈಸೂರಿಗೆ ತಲುಪ್ತಾ ಇದೀವಿ. ಸೊ ಆನ್ the way ನಾನು ಎಲ್ಲಾ ಒಂದು ಹೋಟೆಲ್ಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ತಾ ಇದೀವಿ. ಸೊ ಅದರಲ್ಲಿ ಒಂದು one of the famous Shri Renukamba, Shri Renukamba Bidadi ಬಿಸಿ ತಟ್ಟೆ ಇಡ್ಲಿ, ಪ್ಯೂರ್ ವೆಜಿಟೇರಿಯನ್ ಹೋಟೆಲ್ ಇದು. ಇದು ಸುಮಾರು ವರ್ಷದಿಂದ ಇದೆ ಅಂತ ಕೇಳಿದೀನಿ, ತುಂಬಾ ಫೇಮಸ್ ಅಂತ ಕೂಡ ಕೇಳಿದೀನಿ. ಆದ್ರೆ ಇದೇ ವೆರಿ ಫಸ್ಟ್ ಟೈಮು ನಾನು ಈ ಹೋಟೆಲ್ಗೆ ಬರ್ತಿರೋದು, ಓಕೆನಾ? ಸೊ ಹೋಟೆಲ್ ಅಂತೂ ನೋಡಕ್ಕೆ ತುಂಬಾ ದೊಡ್ಡದಾಗಿ ಕಾಣಿಸ್ತಾ ಇದೆ ನೋಡಿ. ಒಳಗಡೆ ಹಂಗೆ ಒಂದು ಝಲಕ್, ಸುಮ್ನೆ ಹಂಗೆ ಹಂಗ್ ತಿರ್ಗಿಸಿ ಕ್ಯಾಮ್ರಾನ. ಹಾ, ಸೊ ಸಾಕಷ್ಟು ದೊಡ್ಡದಾಗಿದೆ, ಸಾಕಷ್ಟು ಜನ ತುಂಬಿದ್ದಾರೆ, ಫುಲ್ಲು ಜನ ತುಂಬಿದ್ದಾರೆ, ನೀಟಾಗಿ ಕಾಣಿಸ್ತಾ ಇದೆ. ಸೊ ಒಳಗ್ ಹೋಗೋಣ, ಆ ಇಲ್ಲಿ ಏನೇನ್ ಸಿಗುತ್ತೆ ನೋಡೋಣ, ಬೆಲೆ ಎಷ್ಟು ನೋಡೋಣ, ರುಚಿ ಹೇಗಿದೆ ಎಲ್ಲದನ್ನು ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. ನಾವಿವತ್ತು ಕಾರಲ್ಲೇ ಬಂದಿದೀವಿ. ಕಾರ್ ಪಾರ್ಕಿಂಗ್ ಕೂಡ ಸಾಕಷ್ಟು ದೊಡ್ಡದಾಗಿದೆ, ಮೇನ್ ರೋಡ್ ಅಲ್ಲೇ ಇದೆ ಇದು. ಶ್ರೀ ರೇಣುಕಾಂಬ ಬಂದು ಮೇನ್ ರೋಡ್ ಅಲ್ಲೇ ಸಿಗುತ್ತೆ. ಸೊ ಮಿಕ್ಕಿ ಡೀಟೇಲ್ಸ್ ಅನ್ನೆಲ್ಲ ಒಳಗಡೆ ಹೋಗಿ ತಿಂತ ತಿಂತ ಮಾತಾಡೋಣ, ಸರಿನಾ? ಬನ್ನಿ ಹಾಗಿದ್ರೆ. ನಾವು ಒಳಗೆ ಹೋಗೋಕ್ ಮುಂಚೆ ನಿಮಗೆ ಗೊತ್ತಲ್ಲ ಏನು ಅಂತ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ನಿಮ್ ಪ್ರೀತಿನ ತೋರಿಸಿ. ಓಕೆ, ಬನ್ನಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ಶ್ರೀಧರ್ ಅಂತ ಅಂದ್ಬಿಟ್ಟು.
ಶ್ರೀಧರ್. ಶ್ರೀಧರ್ ಅವರೇ, ಇವಾಗ ಶ್ರೀ ರೇಣುಕಾಂಬ ತಟ್ಟೆ ಇಡ್ಲಿ ಎಷ್ಟು ವರ್ಷಗಳಿಂದ ಇದೆ ಸರ್?
ಒಂದು ಸುಮಾರು ಒಂದು ಅರವತ್ತೈದು ವರ್ಷದಿಂದ ಇದೆ. ನಮ್ಮ ತಾತ ಅವ್ರ ಮುತ್ತಾತ, ನಮ್ಮ ತಾತ ಅವ್ರ ತಂದೆ ಮುತ್ತಾತ ಸ್ಟಾರ್ಟ್ ಮಾಡಿದ್ದು, ಸ್ಟಾರ್ಟ್ ಮಾಡಿದ್ದು.
ಅರವತ್ತೈದು ವರ್ಷ. ಓನ್ ಮುತ್ತಾತ, ನಿಮ್ ತಾತ ಅವ್ರ ತಂದೆ ಶುರು ಮಾಡಿದ್ದು.
ಹೌದು ಹೌದು ಮೇಡಮ್,
ಓಕೆ, ಸೊ ಇದು ಜನರೇಷನ್ಸ್ ಬರ್ತಾ ಇದೆ. ಸೊ ಜನರೇಷನ್ ಒಂದು ಸೀಕ್ರೆಟ್ ರೆಸಿಪಿನೂ ಇರ್ಬೇಕು, ಯಾಕಂದ್ರೆ ಇಷ್ಟು ಜನರೇಷನ್ಸ್ ಇರ್ಬೇಕು ಅಂದ್ರೆ.
ಬರ್ತಾ ಇದೆ. ಹೌದು
ಇಡ್ಲಿನ ತುಂಬಾ ಫೇಮಸ್ ಇಲ್ಲಿ ಅಥವಾ ಚಟ್ನಿನಾ ಸರ್?
ಮೇಡಮ್, ಇಡ್ಲಿ ಚಟ್ನಿ ಎರಡರಲ್ಲೂ ಬರುತ್ತೆ.
ಹಾ
ಯಾಕಂದ್ರೆ ಇಡ್ಲಿ ನಾವು ಹೇಗೆ ಫರ್ಮೆಂಟೇಶನ್ ಮಾಡೋ ವಿಧಾನ ಎಲ್ಲ ನಮ್ಗೆ ಚೆನ್ನಾಗ್ ಗೊತ್ತು. ತುಂಬಾ ಹಳೆ ವಿಧಾನನೇ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡ್ ಬರ್ತಾ ಇದೀವಿ.
ಹಾ ಹಾ ಹಾ
ಹಾಗಾಗಿ ಇಡ್ಲಿ ತುಂಬಾ ಸಾಫ್ಟ್ ಬರುತ್ತೆ. ಅದ್ರ ಜೊತೆಗೆ ಮೆರುಗು ಕೊಡೋ ತರ ಚಟ್ನಿ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ನಮ್ಗೆ.
ಹಾ ಹಾ
ನಾವು ಚಟ್ನಿ ಅನ್ನೋದು ಕೆಂಪು ಚಟ್ನಿ ಮಾಡ್ತೀವಿ. ಇಡ್ಲಿ ಚಟ್ನಿಗೆ ಒಳ್ಳೆ ಕಾಂಬಿನೇಷನ್
ಓಕೆ. ಸೊ ಇಲ್ಲಿ ಫೇಮಸ್ ಇಡ್ಲಿ ಚಟ್ನಿನೇ ಹೌದು, ಅದ್ರ ಜೊತೆಗೆ ಇನ್ಯಾವ್ದು ಫಾಸ್ಟ್ ಮೂವಿಂಗ್ ಸರ್?
ಇಡ್ಲಿ ಚಟ್ನಿ. ಜೊತೆಗೆ ಎಲ್ಲ ಕೊಡ್ತೀವಿ. ದೋಸೆ ಕೂಡ ತುಂಬಾ ಚೆನ್ನಾಗಿದೆ. ಮತ್ತೆ ಪೊಂಗಲ್ ಇದೆ, ತಮಿಳ್ನಾಡು ಸ್ಟೈಲ್ ಪೊಂಗಲ್ ಮಾಡ್ತೀವಿ.
ಓ ಹೌದಾ?
ಮತ್ತೆ ಬೇರೆ ರೈಸ್ ಎಲ್ಲ ಇರುತ್ತೆ.
ಹ್ಮ್
ಇಡ್ಲಿ ಚಿತ್ರಾನ್ನ ನಮ್ದು ಹಳೆ ಕಾಂಬಿನೇಷನ್, ಅದ್ರ ಜೊತೆಗೆ ಬೇರೆ ಎಲ್ಲ ಖಾರಕ್ಕೆ ತಕ್ಕನಂಗೆ ಚೇಂಜ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹಾ ಓ, ಇಡ್ಲಿ ಚಿತ್ರಾನ್ನ old. Correct correct. So timings ಏನ್ ಸರ್ ಇಲ್ಲಿದು?
ಟೈಮ್ ಮಾರ್ನಿಂಗ್ ನಿಮ್ದು ಸಿಕ್ಸ್ ಓ ಕ್ಲಾಕ್ ಇಂದ ನಾಲ್ಕು ಗಂಟೆ ತನಕ ಈವ್ನಿಂಗ್, ಸಂಜೆ ನಾಲ್ಕು.
ಬೆಳಗ್ಗೆ ಆರರಿಂದ ಸಾಯಂಕಾಲ ನಾಲ್ಕು ತನಕ ಇರುತ್ತೆ.
ಹೌದು, ಊಟ ಮಾಡ್ಕೊಂಡು ಹೋಗ್ತೀವಿ.
ಮಧ್ಯಾಹ್ನ ಊಟ ತರದ್ ಏನಾದ್ರು ಇರುತ್ತಾ? ಆ ಊಟ ಇರುತ್ತಾ?
ಊಟ ಕೂಡ ಇರುತ್ತೆ ಇರುತ್ತೆ ಇಲ್ಲಿ ನಾಲ್ಕು ಮೇಲೆ.
ಓಕೆ, ನಾಲ್ಕರ ಮೇಲೆ ಇರಲ್ಲ. ರಜಾ ಯಾವತ್ತಾದ್ರೂ ಇದೆಯಾ ಸರ್?
ಹಾ,
ರಜಾ ಇದೆ ಯಾವತ್ತಾದ್ರೂ?
ಕೇಳಿಸ್ತಾರೆ.
ರಜಾ ರಜಾ ಯಾವತ್ತು ರಜಾ?
ರಜೆ ನೋ, ನಾವ್ ಯಾವತ್ತೂ ರಜಾ ಮಾಡಲ್ಲ.
ಓಕೆ, ಇದು ಎಕ್ಸಾಕ್ಟ್ ಆಗಿ ಅಂದ್ರೆ ಎಲ್ಲಿ ಸರ್ ಅಡ್ರೆಸ್?
ನಮ್ ಮೊದಲು ಬಿಡದಿ ಬಸ್ ಸ್ಟ್ಯಾಂಡ್ ಅಲ್ಲಿ ಇತ್ತು ಹಳೆ ಹೋಟೆಲ್, ಸ್ವಂತ ಹೋಟೆಲ್ ಅದು.
ಹಾ,
ಇದು ರೋಡ್ ಪ್ರಾಬ್ಲಮ್ ಆದ್ಮೇಲೆ ನಾವೇನ್ ಮಾಡಿದ್ವಿ, ಇಲ್ಲಿ ರಾಮನಗರ ಎಕ್ಸಿಟ್ ಪಾಯಿಂಟ್ ಅಂತ ಬರುತ್ತೆ, ಬಿಟ್ವೀನ್ ರಾಮನಗರ ಮತ್ತೆ ಬಿಡದಿ ಮಧ್ಯದಲ್ಲಿ ಬರುತ್ತೆ, ಅಲ್ಲಿಗೆ ಶಿಫ್ಟ್ ಮಾಡಿದ್ವಿ.
ರಾಮನಗರ ಎಕ್ಸಿಟ್ ಪಾಯಿಂಟ್. ಹಾ, ಓಕೆ, ಯಾಕಂದ್ರೆ ನಾನು ದಾರಿಲಿ ಬರ್ತಾ ನೋಡ್ತಾ ಇದ್ದೆ, ಈ ಹೆಸರಿಂದ ಬೇರೆ ಬೇರೆ ಇರುತ್ತಲ್ವಾ, ಸೊ ಅದ್ ಸ್ವಲ್ಪ ಕನ್ಫ್ಯೂಸ್ ಆಗತ್ತೆ ಅಂತ.
ಮೇಡಮ್, ನಮ್ಮ ಹೆಸರು ತುಂಬಾ ಜನ ಇಟ್ಕೊಂಡಿದ್ದಾರೆ ಮೇಡಮ್, ರೇಣುಕಾಂಬ ಅಂತ ಅಂದ್ಬಿಟ್ಟು.
ಹಾ,
ಬಟ್ ಗೂಗಲ್ ಸರ್ಚ್ ಮಾಡಿ ನಮ್ದೇ ಬರುತ್ತೆ, ನಮ್ ಇಂಟರ್ವ್ಯೂ ಮಾಡಿರೋದೆಲ್ಲ ಬರುತ್ತೆ.
ಹೌದಾ?
ನಮ್ದು ಎಲ್ಲಾ ಚಾನಲ್ ಇಂಟರ್ವ್ಯೂ ಮಾಡಿದ್ದಾರೆ.
ಹಾ,
ಮತ್ತೆ ವರ್ಲ್ಡ್ ವೈಡ್ ಎಕ್ಸೋಟಿಕ್ ಮ್ಯಾಗಝಿನ್ ಅಂತ ಬರುತ್ತೆ, ಅದ್ರಲ್ಲಿ ಕೂಡ ಬಂದಿದೆ ನಮ್ದು.
ಓ ಸೂಪರ್, ವೆರಿ ನೈಸ್.
ಆ, ತಮಿಳ್ನಾಡು ದಿನಕರನ್ ಪೇಪರ್ ಬಂದಿದೆ, ಆಂಧ್ರ ಜ್ಯೋತಿ ಪೇಪರ್ ಬಂದಿದೆ, ಎಲ್ಲ ಕಡೆ ಫೇಮಸ್ ಇದೆ ನಮ್ದು.
ಹಾ ಹಾ, Very nice. ಯಾಕೆ ಸರ್ ತಮಿಳ್ನಾಡು ಸ್ಟೈಲ್ ಪೊಂಗಲ್ ಅಂತ ಹೇಳಿದ್ರಿ ನೀವು?
ಅದು ತಮಿಳ್ನಾಡು ಗಟ್ಟಿ ಬರುತ್ತೆ ನಮ್ಮದು.
ಗಟ್ಟಿ ಪೊಂಗಲ್, ಹೌದು.
ಹಾ, ನಮ್ ಕರ್ನಾಟಕದಲ್ಲಿ ನಾವು ತೆಳು ಮಾಡ್ತೀವಿ, ಬಟ್ ಅದು ತುಂಬಾ ಚೆನ್ನಾಗಿದೆ ಮ್ಯಾಮ್ ಅದು ಕೂಡ ತಮಿಳ್ನಾಡು ಸ್ಟೈಲ್.
ಹಾ, ಹೌದು.
ಹಾಗಾಗಿ ಅದನ್ನ ಟ್ರೈ ಮಾಡಿ.
ನೋಡೋಣ, ಪೊಂಗಲ್ ಟ್ರೈ ಮಾಡುವ ಹಾಗಿದ್ರೆ. Okay sir, thank you, thank you sir.
Thank you.
Okay, very famous Renukamba ಬಿಸಿ ಬಿಸಿ ತಟ್ಟೆ ಇಡ್ಲಿನಲ್ಲಿ ಬಂದು ಇಡ್ಲಿ ತಗೊಂಡಿದೀವಿ. ನಾನು ಆಕ್ಚುಲಿ ವೆರಿ ಫಸ್ಟ್ ಟೈಮ್ ಇಲ್ಲಿ ಬಂದು ಟ್ರೈ ಮಾಡ್ತಿರೋದು. ಬೆಣ್ಣೆ ಕೊಟ್ಟಿದ್ದಾರೆ, ಬೆಣ್ಣೆನ ನೋಡಿ ಇಡ್ಲಿಗೆ ಹಾಕೊಳ್ತಾ ಇದೀವಿ. ಬಿಸಿ ಇರೋದ್ರಿಂದ ಚೆನ್ನಾಗಿ ಕರಗ್ತಾ ಇದೆ. ನಾನು ಆಕ್ಚುಲಿ ಅದೇ ಅನ್ಕೊಳ್ತಿದ್ದೆ, ಹೆಸರು ಬಿಸಿ ಇಟ್ಟಿದ್ದಾರೆ, ಇಡ್ಲಿ ಬಿಸಿ ಇರಬೇಕು ಅಂತ. ಬಿಸಿ ಇದೆ, which is good. ಚೆನ್ನಾಗಿ ಬೆಣ್ಣೆ ಕರಗುತ್ತು. ಬೆಣ್ಣೆ ಕರಗಿದ್ ನೋಡಿದ್ರೆ ನಿಮ್ಗೂ ಗೊತ್ತಾಗಿರ್ಬೋದು ಬಿಸಿ ಇದೆ ಇಡ್ಲಿ ಅನ್ನೋದು. ಆಲೂಗಡ್ಡೆ ಪಲ್ಯ, ಕೆಂಪು ಚಟ್ನಿ ಅಂದ್ರೆ ನೀರ್ ಚಟ್ನಿ, ಗಟ್ಟಿ ಚಟ್ನಿ, ಸಾಂಬಾರು ಮತ್ತೆ ವಡೆ ಇಷ್ಟು ತಗೊಂಡಿದೀನಿ. ಸಖತ್ ಬಿಸಿ ಇದೆ, ಸಖತ್ ಸಾಫ್ಟ್ ಆಗಿದೆ ನೋಡಿ ಇಲ್ಲಿ, ಜಸ್ಟ್ ನೋಡಿ ಇಷ್ಟೇ. ಹಿಂಗೆ ಇನ್ನೊಂದ್ಸಲ ಇನ್ನೊಂದ್ಸಲ ಕಮ್ಮಿ ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅನ್ನೋ ನಿಮ್ಗೆ ಗೊತ್ತಾಯ್ತಲ್ಲ. ಸೂಪರ್ ಆಗಿದೆ. ನಾನು ಯಾವತ್ತೂ ತಿಂದಿರ್ಲಿಲ್ಲ, ಇವತ್ತೇ ಫಸ್ಟ್. ಸೊ ಬರೀ ಇಡ್ಲಿ ವಿತ್ ಬೆಣ್ಣೆ ಟೇಸ್ಟ್ ಮಾಡ್ತಾ ಇದೀನಿ ಫಸ್ಟ್. ಹ್ಮ್ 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 ಸಕ್ಕತ್ತಾಗಿದೆ, ಸಖತ್ ಫ್ರೆಶ್ ಆಗಿ ಸಾಫ್ಟ್ ಆಗಿ. ಹ್ಮ್ ಹ್ಮ್ ನಂಗೆ ಇಡ್ಲಿ ಮುರಿಯಕ್ಕೆ ಖುಷಿ ಆಗ್ತಿದೆ ರೀ. ಇಲ್ಲಿ ನೋಡಿ, ಇನ್ನೊಂದ್ಸಲ ತೋರಿಸ್ತೀನಿ ನಿಮ್ಗೆ, ನೋಡಿ ಪ್ಲೀಸ್. ಬಿಸಿ ಇದೆ, ಇಲ್ಲಾಂದ್ರೆ ಇನ್ನೂ ಮುರಿದು ತೋರ್ಸ್ ನೋಡಿ. ಏನು ಶ್ರಮನೇ ಬೇಡ ಇಲ್ಲಿ, ಏನ್ ಸಕ್ಕದಾಗಿ ಇಡ್ಲಿ ಮುರಿತಾ ಇದೆ ಅಂದ್ರೆ. ಚಟ್ನಿನೂ ಚೆನ್ನಾಗಿದೆ, ಖಾರ್ ಖಾರವಾಗಿ. ಇಡ್ಲಿ ಸಪ್ಪೆನೆ ಅಲ್ವಾ ಗೊತ್ತು ನಿಮಗೆ. ಆಕ್ಚುಲಿ ಇಡ್ಲಿ ಬೆಣ್ಣೆನೆ ಚೆನ್ನಾಗಿತ್ತು, ಉಪ್ಪು ಕರೆಕ್ಟ್ ಆಗಿ ಹಾಕಿದ್ದಾರೆ, ಸೊ ಚೆನ್ನಾಗಿದೆ. ಬಟ್ ಇಡ್ಲಿಗೆ ಖಾರವಾಗಿ ಚಟ್ನಿ ಕೊಟ್ಟಿದ್ದಾರೆ, ಬೆಳ್ಳುಳ್ಳಿ ಹಾಕಿದ್ದಾರೆ. ಈ ಕೆಂಪು ಚಟ್ನಿಗೆ ಬೆಳ್ಳುಳ್ಳಿ ಇದೆ, ಬಟ್ ಸಖತ್ತಾಗಿದೆ ಚಟ್ನಿ. ಈಗ ಪಲ್ಯ ಚಟ್ನಿ ಇಷ್ಟು ತಗೊಳ್ತಾ ಇದೀನಿ.
Thank you. Hmm super ಆಗಿದೆ. ಸಾಂಬಾರ್ ಟ್ರೈ ಮಾಡೋಣ. ಇದೇನ್ ಗಟ್ಟಿ ಚಟ್ನಿ ಏನೋ, ಬರೀ ಗಟ್ಟಿ ಚಟ್ನಿ ತಿನ್ ನೋಡ್ತಿದ್ದೀನಿ. ವಡೆನಾ? ಹ್ಮ್ ಹ್ಮ್ ಸೇಮ್ ಚಟ್ನಿನೇ ಗಟ್ಟಿ ಚಟ್ನಿ ಕೊಟ್ಟಿದ್ದಾರೆ. ಸಾಂಬಾರ್ ಒಂದ್ಸಲ ಟ್ರೈ ಮಾಡುವ. ಹ್ಮ್ ಸಾಂಬಾರು ಚೆನ್ನಾಗಿದೆ, ಸ್ವಲ್ಪ ಸ್ವೀಟ್ ಮೇಲಿದೆ, ಚೆನ್ನಾಗಿದೆ ಸಾಂಬಾರ್. ಇಲ್ಲಿ ನೋಡಿ ಚಟ್ನಿ ಸಾಂಬಾರ್ ಪಕ್ಕದಲ್ಲಿ ಇಟ್ಟಿದ್ದಾರೆ, ಬೇಕು ಅಂದ್ರೆ ಹಾಕೋಬಹುದು. ಹಾ ಬಿಸಿ ನೋಡಿ ಇಲ್ಲಿ ಪೊಂಗಲ್ ಬಂತು, ತಮಿಳ್ನಾಡು ಸ್ಟೈಲ್ ಪೊಂಗಲ್. ಅಲ್ಲಿ ಇದೇ ತರ ಗಟ್ಟಿ ಇರುತ್ತೆ, ಚೆನ್ನಾಗಿ ಮೆಣಸು, ಜೀರಿಗೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಎಲ್ಲ ಕಾಣಿಸ್ತದೆ. ಬಿಸಿ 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 ಹೊಗೆ ಆಡ್ತಿದೆ ಪೊಂಗಲ್ಲುನು. ಎಷ್ಟು ಜನ ಇದಾರೆ ಅಂದ್ರೆ ಇವತ್ತು ಇವತ್ತು ಆಕ್ಚುಲಿ ನಾವು ಬಂದಿರೋ ಶುಕ್ರವಾರ, ಬಟ್ ನೋಡಿ ಲಾಂಗ್ ವೀಕೆಂಡ್ ಇದು. ಆದ್ರೂ ನಾವ್ ಇವತ್ ಸ್ವಲ್ಪ ಜನ ಕಡಿಮೆ ಇರ್ತಾರೆ ಅನ್ಕೊಂಡ್ ಬಂದ್ವಿ. ಬಟ್ ನೋಡಿ ಎಷ್ಟು ಜನ ಇದಾರೆ ಅಂತ. ವಡೆ ಮುರ್ದೆ, ಮಾತಾಡ್ತಾ ಮಾತಾಡ್ತಾ ವಡೆ ಮುರ್ದೆ. ಚೆನ್ನಾಗಿದೆ, ತಿಂದ್ಬಿಟ್ಟು ಹೇಳ್ತೀನಿ ರೀ. ಹ್ಮ್ ಕ್ರಿಸ್ಪಿ ಆಗಿದೆ, ಬಟ್ ಅಷ್ಟೊಂದು ಏರಿ ಏರಿ ಆಗಿಲ್ಲ. ಅಂದ್ರೆ ಏನ್ ಹೇಳ್ತಾರ, ತುಂಬಾ ಲೈಟ್ ಆಗಿ ಏನಿಲ್ಲ, ಬಟ್ ಕ್ರಿಸ್ಪಿ ಆಗಿದೆ, ಟೇಸ್ಟಿ ಆಗು ಇದೆ. ಚಟ್ನಿನೂ ಚೆನ್ನಾಗಿರೋದ್ರಿಂದ, ವಡೆ ಕ್ರಿಸ್ಪಿ ಆಗಿರೋದ್ರಿಂದ ಇಡ್ಲಿ ಅಂತೂ ಕೇಳಂಗೆ ಇಲ್ಲ. ಸೊ ಇಡ್ಲಿ ಜೊತೆ ವಡೆ ಕಾಂಬಿನೇಷನ್ ಬೇಕೇ ಬೇಕು ಅನ್ನೋರು ತಗೊಂಡ್ಬಿಡ್ಬೋದು. ಹ್ಮ್ ಇಡ್ಲಿ ಮಾತ್ರ ನಾನಾದ್ರೆ ಇಡ್ಲಿ ಒಂದೇ ಸಾಕು ನನಗೆ, ಸೂಪರ್ ಆಗಿದೆ. ಕರೆಕ್ಟ್ ಆಗಿ ಪೊಂಗಲ್ ಅಲ್ಲಿ ಸೆಂಟ್ರಲ್ಲಿ ಗೋಡಂಬಿ ಎರಡ್ ಪೀಸ್ ಕಾಣಿಸ್ತಾ ಇದೆ ನನಗೆ. ಚೆನ್ನಾಗಿದೆ. ಏನ್ ಗೊತ್ತಾ, ಮುದ್ದೆ ಪೊಂಗಲ್ ಅಂದ್ರೆ ನಿಮಗ್ ಅನ್ನ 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 ತರ ಫುಲ್ ಕಾಣಲ್ಲ, ಈ ನುಚ್ಚು ನುಚ್ಚು ಬರುತ್ತಲ್ಲ ಆ ತರ ಕಾಣಿಸ್ತಾ ಇದೆ ನೋಡಿ. ಇದು ನುಚ್ಚಾದಂಗಾಗಿದೆ, ಇದು ನುಚ್ಚಲ್ಲೇ ಮಾಡ್ತಾರೇನೋಪ್ಪ ಗೊತ್ತಿಲ್ಲ.
ಆ ಸಮಥಿಂಗ್ ಲೈಕ್ ದೇವಸ್ಥಾನಗಳಲ್ಲಿ ಇರತ್ತಲ್ಲ.
ಆ ಆ ತರ ತಮಿಳ್ನಾಡಲ್ಲಿ ಆಕ್ಚುಲಿ ಹಿಂಗೆ ಇರುತ್ತೆ. ಸೊ ಬರ್ರಿ ಪೊಂಗಲ್ ತಿಂತಾ ಇದೀನಿ. ಹ್ಮ್ ಹ್ಮ್ ಉಪ್ಪು ಖಾರವಾಗಿ ಸಕ್ಕತ್ತಾಗಿದೆ. I am impressed, ನಿಜವಾಗ್ಲೂ ಚೆನ್ನಾಗಿದೆ. ನಾನು ಕೆಲವು ಸಲ ಏನಾಗುತ್ತೆ, ಜನ ಮರಳೋ ಜಾತ್ರೆ ಮರಳೋ ಅಂತ ಆಗತ್ತಲ್ವಾ, ಹೈಪ್ ಕೊಟ್ಟು ಕೊಟ್ಟು ಕೊಟ್ಟು, ಯಾಕಂದ್ರೆ ಇದು ಸುಮಾರು ವರ್ಷಗಳ ಹಳೆಯದು, ಅರವತ್ ಅರವತ್ತೈದು ವರ್ಷದಿಂದ ಹಳೆಯದು. ಸೊ ಇಲ್ಲಿ ಬರ್ಬೇಕಾದ್ರೆ ಏನಾಗುತ್ತೆ, ಒಂದೊಂದ್ಸಲ ಅಷ್ಟು ವರ್ಷದಿಂದ ಫೇಮಸ್ ಆಗೋಗಿದೆ ಅಂತ ಜನ ಬರ್ತಿರ್ತಾರೆ ಅನ್ಸುತ್ತೆ. ಕೆಲವು ಸಲ ಹಿಂದಿನ ಕಾಲದಿಂದ ಅವ್ರದೇ ಆದಂತ ರೆಸಿಪಿ ಏನೋ ಮೇಂಟೈನ್ ಮಾಡ್ಕೊಂಡ್ ಬಂದು ಅದೇ ಕ್ವಾಲಿಟಿ ಅದೇ ಸ್ಟ್ಯಾಂಡರ್ಡ್ಸ್ ನ ಮೇಂಟೈನ್ ಮಾಡ್ಕೊಂಡ್ ಬರ್ತಾ ಇರ್ತಾರೆ. ಅಂತ ಜಾಗಗಳಲ್ಲಿ ಇದು ಒಂದು ಅಂತ ಅನ್ಸ್ತು ನನಗೆ. ಯಾಕಂದ್ರೆ ಇಡ್ಲಿ ತುಂಬಾ ಚೆನ್ನಾಗಿದೆ, ಪೊಂಗಲ್ ಸಕ್ಕತ್ತಾಗಿದೆ. ಸೊ ಸ್ಟ್ಯಾಂಡರ್ಡ್ಸ್ ನ ಮತ್ತೆ ಈ ಹಳೆ ರೆಸಿಪಿಗಳನ್ನ ಹಂಗೆ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದಾರೆ ಅನ್ಸುತ್ತೆ.
ತುಂಬಾ ಚೆನ್ನಾಗಿದೆ. ರಾಮನಗರ ಎಕ್ಸಿಟ್ ಮತ್ತೆ ಬಿಡದಿ ಮಧ್ಯದಲ್ಲಿ ಈ ಒಂದು ರೇಣುಕಾಂಬ ಬರೋದು. ಇದು ಯಾಕಂದ್ರೆ ಮೊದ್ಲೇ ಅದು ಬೇರೆ ಕಡೆ ಇತ್ತು ಅಂತ ಹೇಳಿದ್ರು ಬಿಲ್ಡಿಂಗ್ ಇವರು, ಇವಾಗ ಇಲ್ಲಿ ಬಂದಿದೀವಿ ಅಂತ ಹೇಳಿದ್ರು. ಸೊ ರಾಮನಗರ ಎಕ್ಸಿಟ್ ಹತ್ರ ಬಿಡದಿಗಿಂತ ಮುಂಚೆನೆ, ಅಯ್ಯೋ ಸಾರಿ, ರಾಮನಗರಕ್ಕಿಂತ ಮುಂಚೆನೆ ಇದು ಬರುತ್ತೆ. ನೀವು ಗೂಗಲ್ ಮ್ಯಾಪ್ ಅಲ್ಲಿ ಆ ಶ್ರೀ ರೇಣುಕಾಂಬ ಅಂತ ಹಾಕೊಂಡ್ರೆ ಇದೇ ತೋರಿಸುತ್ತೆ ಅಂತ ಹೇಳಿದ್ರು. ಇಲ್ಲಿ ಟೈಮಿಂಗ್ಸ್ ನಿಮ್ಗೆ ಗೊತ್ತಾಗಿರ್ಬೇಕು, ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆ ತನಕ ಪ್ರತಿದಿನ ಇರುತ್ತೆ, ರಜಾ ಇಲ್ಲ. ಬೆಳಗ್ಗೆ ಆರರಿಂದ ಸಾಯಂಕಾಲ ನಾಲ್ಕು ತನಕ, ಓಕೆನಾ?
ನಮ್ಮ ಊರ್ ಜನ ಹಾಯ್,
ಹಲೋ,
ನಾವು ಅಡ್ವೊಕೇಟ್ಸ್,
ಅದೇನೋ ಹೇಳ್ತಾ ಇದ್ರು ಅವರು. ಸೊ ನೀವು ಮೈಸೂರಿಗೆ ಹೊರಟಿದ್ದೀರಾ?
ಕುಶಾಲ್ ನಗರ್. ಕುಶಾಲ್ ನಗರ.
ಕುಶಾಲ್ ನಗರ, ನೈಸ್.
ನಮ್ ಬಸ್ಸು ತುಂಬಾ ಸ್ಲೋ, ಬೇಜಾರಾಗ್ಬಿಟ್ಟಿದೆ. ರೂಟ್ ಗೊತ್ತಿಲ್ಲ, ನಾನ್ ನೋಡಂಗಿಲ್ಲ, ಬೇಜಾರ್ ಕೊಡೋದು.
ಬಸ್ಸಲ್ಲಿ ಬಂದಿದ್ದೀರಾ ಫುಲ್? ಓ, ಎಲ್ಲರೂ ಒಂದ್ ಬಸ್ ಮಾಡ್ಕೊಂಡು ಹೊರಟಿದ್ದೀರಾ? Very nice.
ನಿಮ್ ಮಗನ ಮೇಡಮ್?
ಹಾ ಮಗ,
ಇವರೇ ಹೈಲೈಟ್ ಅದರಲ್ಲಿ ಇಲ್ಲಿ ಲಲ್ಲಿನಲ್ಲಿ.
ಎಲ್ಲರೂ ನೀವ್ ನನ್ ವಿಡಿಯೋ ಅಲ್ಲಿ ಕಾಣಿಸ್ಕೊಳ್ತೀರಾ, ಸಬ್ಸ್ಕ್ರೈಬ್ ಮಾಡಿ ಆಯ್ತಾ?
ಖಂಡಿತ ಮೇಡಮ್.
ROOPA PRABHAKAR ಅಂತ, R double O P A space Prabhakar. Okay, ಇದೊಂದು ಸಿಂಗಲ್ ಪೂರಿ ತಗೊಂಡಿದೀನಿ, ಮತ್ತೆ ಮಿನಿ ಮಸಾಲೆ ದೋಸೆ ತಗೊಂಡಿದೀನಿ. ಬೆಸ್ಟ್ ಅಂದ್ರೆ ಇಲ್ಲಿ ದೊಡ್ಡ ಮಸಾಲೆ ದೋಸೆನೂ ಸಿಗುತ್ತೆ, ಮಿನಿ ಮಸಾಲೆ ದೋಸೆನೂ ಸಿಗುತ್ತೆ. ಮಿನಿ ಮಸಾಲೆ ದೋಸೆ ಮೂವತ್ತು ರೂಪಾಯಿ, ದೊಡ್ಡ ಮಸಾಲೆ ದೋಸೆ ಅರವತ್ತು ರೂಪಾಯಿ. ಪೂರಿ ಒಂದ್ ಪ್ಲೇಟ್ಗೆ ಅರವತ್ತು ರೂಪಾಯಿ, ಮೂರ್ ಪೂರಿ ಬರುತ್ತೆ. ಆ ಇಡ್ಲಿ ಸಿಂಗಲ್ ಇಡ್ಲಿ ವಡೆ ತಗೊಂಡ್ರೆ ಐವತ್ತು ರೂಪಾಯಿ, ಡಬಲ್ ಇಡ್ಲಿ ವಡೆ ತಗೊಂಡ್ರೆ ಎಪ್ಪತ್ತು ರೂಪಾಯಿ. ಪೊಂಗಲ್ ಅರವತ್ತು ರೂಪಾಯಿ, ರೈಸ್ ಬಾತ್ ಐವತ್ತು ರೂಪಾಯಿ, ಅಂಡ್ ಹಾ ಪಲಾವ್ ಮಾಡಿದ್ರೆ ಅರವತ್ತು ರೂಪಾಯಿ. ಎಲ್ಲದ್ರದ್ದು ಕವರ್ ಮಾಡಿದೀನಿ ಅನ್ಸುತ್ತೆ ಆಲ್ಮೋಸ್ಟ್. ಸೊ ಈಗ ಫಸ್ಟ್ ಪೂರಿ ಒಂದೇ ಒಂದ್ ಬೈಟ್ ತಗೊಂಡ್ ನೋಡುವ. ಪೂರಿ ಇನ್ ಸ್ವಲ್ಪ ಊದ್ಬೋದಿತ್ತು
ಊದಿನ ಸಿಕ್ಲಿಲ್ಲ ಅಂತ ನಿಮ್ಗೆ.
ಹೌದೇನೋ, ಬಟ್ ಮೈದಾನ ಅಂತ ಡೌಟ್, ವೈಟ್ ಇದೆ ಅಲ್ಲ ಅಲ್ವಾ? ಇರ್ಬೋದು, ಮೈದಾ ಇರಬಹುದು, ಯಾಕಂದ್ರೆ ಒಂಚೂರು ವೈಟ್ ಇದೆ, ಗೊತ್ತಿಲ್ಲ ನನಗೆ. ಪೂರಿ ಇದು ಒಂಥರ ಹೆಂಗೆ ಅಂದ್ರೆ ಎಲ್ಲದ್ರ ಜೊತೆ ಒಂದು ಅನ್ನೋ ತರ, ಸುಮ್ನೆ ಟೇಸ್ಟ್ಗೆ. ಅದು ಎಸ್ಪೆಷಲಿ ಮಕ್ಳಿದ್ರೆ ಅವ್ರಿಗೆ ಇಷ್ಟ ಆಗತ್ತಲ್ವಾ. ಚೆನ್ನಾಗಿದೆ. ಎಣ್ಣೆ ಇಲ್ಲ ಅಂತ ಹೇಳಕ್ ಹೋಗೋಣ ನಾನು, ಎಣ್ಣೆ ಇದೆ, ಎಣ್ಣೆ ಓಕೆ ಅನ್ನೋರು ಪೂರಿ ತಗೋಬೋದು. ದೋಸೆ ನೋಡಿ, ಆಕ್ಚುಲಿ ಪರ್ಫೆಕ್ಟ್ ಸೈಜ್, ಇಷ್ಟು ದೋಸೆ ಕರೆಕ್ಟ್ ಆಗಿರುತ್ತೆ ಸಾಕು. ಒಳಗಡೆ ಕೆಂಪು ಚಟ್ನಿ ಹಾಕಿ ಆಲೂಗಡ್ಡೆ ಪಲ್ಯ ಹಾಕಿ ಕೊಟ್ಟಿದ್ದಾರೆ.
ನಾನು ಲೈವ್ ಹೋಗಿದ್ದೆ.
ಓ ಹೌದಾ? ನೋಡಿ ಇಲ್ಲಿ ಪೂರ್ಣಿಮಾ ಮೇಡಮ್ ಆಲ್ರೆಡಿ ಲೈವ್ ಹೋಗ್ಬಿಟ್ಟಿದ್ರಂತೆ. ನಾನು ಯಾವ್ದ್ರಲ್ಲಿ? ಫೇಸ್ಬುಕ್ ಅಲ್ಲಿ ಲೈವ್ ಹೋಗಿದ್ದಾರೆ. ನಾನು ತಿಂತಾ ಇರೋದನ್ನ ಆಲ್ರೆಡಿ ಕ್ಯಾಪ್ಚರ್ ಮಾಡಿದ್ದಾರೆ. ಚಟ್ನಿ ಸಾಂಬಾರ್ ಎಲ್ಲ ನಿಮ್ಗೆ ಆಲ್ರೆಡಿ ನಾನು ಹೇಳ್ಬಿಟ್ಟಿದೀನಿ, ಪಲ್ಯನೂ ಹೇಳಿದೀನಿ. ಆಕ್ಚುಲಿ ಸಾಂಬಾರು Actually sambar ತುಂಬಾ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯ್ತು ಸಾಂಬಾರು. ಸೊ ಮಸಾಲೆ ದೋಸೆ, ಮಸಾಲೆ ದೋಸೆ ಇದೇನಿದ್ರು ಆಲಾಪು ಮತ್ತೆ ಅವ್ರ ಅಪ್ಪಂದು. ನಾನು ಸುಮ್ಮನೆ ಒಂದ್ ಬೈಟ್ ತಗೊಳ್ತೀನಿ. ಇದು ಅವರಿಬ್ರು ಫೇವ್ರೇಟು, ಇಡ್ಲಿ ನನ್ನ ಫೇವ್ರೇಟು. ಇಡ್ಲಿ ಮಾತ್ರ ಸೂಪರ್, ಇಡ್ಲಿ ಪೊಂಗಲ್ ಮಾತ್ರ ಸಕ್ಕತ್ತಾಗಿತ್ತು, ನಂಗೆ ತುಂಬಾ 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 ಇಷ್ಟ ಆಯ್ತು.
ಇಲ್ಲಿ ಪುಡಿ ಇಡ್ಲಿ ಸಿಗಲ್ವಂತೆ.
ಹೌದಾ? ಪುಡಿ ಇಡ್ಲಿಲ್ಲ ಆಲಾಪ್ ಕೇಳ್ತಾನೆ ಇದ್ದ, ಪುಡಿ ಇಡ್ಲಿ ಬೇಕು ಪುಡಿ ಇಡ್ಲಿ ಬೇಕು ಅಂತ.
ಇಲ್ಲಿ ಪುಡಿ
ಪುಡಿ ಇಡ್ಲಿ ಸಿಗಲ್ಲ ಇಲ್ಲಿ.
ಆ, ತಟ್ಟೆ ಇಡ್ಲಿ ಬೆಣ್ಣೆ,
ಹ್ಮ್ ಚೆನ್ನಾಗಿ ದೋಸೆನೂ ಚೆನ್ನಾಗಿದೆ, ನೈಸ್, ನೀಟಾಗಿದೆ. ದೋಸೆನು ಸಿಂಪಲ್ ಆಗಿ ಫ್ಲೇವರ್ಫುಲ್ ಆಗಿ ಚೆನ್ನಾಗಿದೆ. ಒಳಗಡೆ ಹಾಕಿರೋ ಕೆಂಪು ಚಟ್ನಿಗೂ ಬೆಳ್ಳುಳ್ಳಿ ಇದೆ. ಸೊ ನೀಟಾಗಿ ಫ್ಲೇವರ್ಫುಲ್ ಆಗಿ ಮಾಡಿದ್ದಾರೆ, ಚೆನ್ನಾಗಿದೆ. ದೋಸೆ is nice. ಆದ್ರೂ ನನ್ನ ಲಿಸ್ಟ್ ಅಲ್ಲಿ ಟಾಪ್ ಮಾಡೋದು ಇಡ್ಲಿ ಪೊಂಗಲ್ ಸೂಪರ್ ಆಯ್ತು. ಚಿತ್ರಾನ್ನ ತುಂಬಾ ಚೆನ್ನಾಗಿದೆ ಅಂದ್ರು, ನಮ್ಗೆ ಹೊಟ್ಟೆ ತುಂಬಿದೆ, ಚಿತ್ರಾನ್ನ ತಗೊಳಲ್ಲ ಅನ್ಸುತ್ತೆ. ಸೊ ಇಲ್ಲಿ ಇದು ಬಂದು ರಾಮನಗರ ಎಕ್ಸಿಟ್, ರಾಮನಗರ ಎಕ್ಸಿಟ್ ಹತ್ರನೇ ಶ್ರೀ ರೇಣುಕಾಂಬ ಬಿಸಿ ತಟ್ಟೆ ಇಡ್ಲಿ ಅಂತ ಇದೆ. ಸೊ ಹಾ ಒಂದ್ ಇನ್ನೊಂದು ರಿಮೈಂಡರು, ಅಕಸ್ಮಾತ್ ನೀವಿನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆ, ಹಾಗೆ ಹೆಚ್ಚು ಹೆಚ್ಚು ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡ್ತಾ ಇದ್ರೆ ನನಗೆ ಖುಷಿ ಆಗುತ್ತೆ, ನನ್ನ ಜೊತೆನೆ ಮಾತಾಡ್ತಿದ್ದಂಗೆ ಅನ್ಸುತ್ತೆ, ನಾನು ಕಮೆಂಟ್ ರಿಪ್ಲೈ ಮಾಡ್ತೀನಿ. ಓಕೆನಾ? ಅಂಡ್ ಸದ್ಯಕ್ಕೆ ಅಷ್ಟೇ, ಬೆಲೆಗಳು ಎಲ್ಲ ಹೇಳಿದೀನಿ. ಓಕೆ, ರಾಮನಗರ ಎಕ್ಸಿಟ್ ಮತ್ತೆ ಬಿಡದಿ ಮಧ್ಯದಲ್ಲಿ ಇರುವಂತ ಶ್ರೀ ರೇಣುಕಾಂಬ ಬಿಸಿ ತಟ್ಟೆ ಇಡ್ಲಿಗೆ ಬಂದು ಇವತ್ತು ತಟ್ಟೆ ಇಡ್ಲಿ ಅಂತೂ ಖಂಡಿತವಾಗ್ಲೂ ಟ್ರೈ ಮಾಡಿದ್ವಿ. ಅದು ಬಿಟ್ಟು ಬೇರೆ ಬೇರೆನೂ ಟ್ರೈ ಮಾಡಿದ್ವಿ. ತುಂಬಾನೇ ಚೆನ್ನಾಗಿತ್ತು ರೀ ತಟ್ಟೆ ಇಡ್ಲಿ ಅಂತೂ. ನಾನಂತೂ ಫುಲ್ ಫಿದಾ ಆಗ್ಬಿಟ್ಟಿದೀನಿ. ಸಕ್ಕತ್ತಾಗಿತ್ತು, ಸಖತ್ ಸಾಫ್ಟು, ಸ್ಪಾಂಜಿ ಸ್ಪಾಂಜಿ ಆಗಿ ರುಚಿಯಾಗಿತ್ತು. ಬಿಸಿ ಬಿಸಿ ತಟ್ಟೆ ಇಡ್ಲಿ ನೀವೇನಾದ್ರೂ ಚೆನ್ನಾಗಿರೋ ತಿನ್ಬೇಕು ಅಂದ್ರೆ ಖಂಡಿತವಾಗ್ಲೂ ಶ್ರೀ ರೇಣುಕಾಂಬಾಲಿ ಒಂದ್ ಸ್ಟಾಪ್ ಕೊಡಿ. ಓಕೆ, ನೀವು ಮೈಸೂರ್ಗೆ ಹೋಗ್ತಾ ಬೇಕಾದ್ರೂ ಇಲ್ಲಿಗೆ ಬಂದು ಹೋಗ್ಬೋದು, ಅಥವಾ ಇದಕ್ಕೆ ಅಂತ ಪ್ಲಾನ್ ಮಾಡ್ಕೊಂಡು ಕೂಡ ಬಂದು ತಿಂದು ಹೋಗ್ಬೋದು. ಚೆನ್ನಾಗಿದೆ, ಬೆಲೆಗಳು ಕೂಡ ಚೆನ್ನಾಗಿದೆ, ಅಂತ ಜಾಸ್ತಿ ಏನಿಲ್ಲ ಬೆಲೆ, ಬಜೆಟ್ ಫ್ರೆಂಡ್ಲಿ ಆಗೇ ಇದೆ. ಪಾಕೆಟ್ ಫ್ರೆಂಡ್ಲಿ ಆಗಿರೋದ್ರಿಂದ ಖಂಡಿತವಾಗ್ಲೂ ಫ್ಯಾಮಿಲಿ ಎಲ್ಲ ಬಂದು ಕೂತು ತಿಂದು ನೋಡಬಹುದು.
ಬಟ್ ರಶ್ ಇರುತ್ತೆ.
ರಶ್ ತುಂಬಾ ರಶ್ ಅಂದ್ರೆ ಇವತ್ತು ನಾನು ಲಾಂಗ್ ವೀಕೆಂಡ್ ಇದು, ಸೊ ಶುಕ್ರವಾರ ಬಂದಿದ್ದೀನಿ. ಬೇರೆ ದಿನಗಳು ಹೇಗಿರುತ್ತೆ ಅಂತ ನನಗೆ ಗೊತ್ತಿಲ್ಲ, ಮಾಮೂಲಿ ವೀಕ್ ಡೇಸ್ ಅಲ್ಲಿ ಹೇಗಿರುತ್ತೆ ನನಗೆ ಗೊತ್ತಿಲ್ಲ. ಓಕೆ, ಸೊ ಓವರ್ ಆಲ್ ನಾನು ಇವರಿಗೆ ಫೈವ್ಗೆ ಫೋರ್ ಪಾಯಿಂಟ್ ತ್ರೀ ಕೊಡ್ತೀನಿ. ತುಂಬಾ ಚೆನ್ನಾಗಿತ್ತು, ಇಡ್ಲಿ ಸಖತ್ತಾಗಿತ್ತು, ಪೊಂಗಲ್ ಸೂಪರ್ ಆಯ್ತು, ಚಟ್ನಿ ಸಾಂಬಾರು ಸಕ್ಕತ್ತಾಗಿದೆ, ಪಲ್ಯ ತುಂಬಾ ಚೆನ್ನಾಗಿತ್ತು, ದೋಸೆ ಚೆನ್ನಾಗಿತ್ತು. ಅಂಡ್ ಲಾಸ್ಟ್ ಇನ್ಯಾವ್ದು ನಾವು ತಿಂದಿದ್ದು ಪೂರಿ.
ಪೂರಿ.
ಹಾ, ಪೂರಿ ಒಂದು ಪೂರಿ ಓಕೆ ನಾರ್ಮಲ್ ಆಗಿತ್ತು. ಸೊ ಇದು ನನ್ನ ಇವತ್ತಿನ ಫುಡ್ ರಿವ್ಯೂ. ಇಲ್ಲಿ ನೀವು ಬನ್ನಿ, ತಿಂದಿ ತಿಂದು ಏನು ನಿಮಗೆ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ವಡೆ ಕೂಡ ಟೇಸ್ಟ್ ಮಾಡಿದ್ವಿ ನಾವು. ಅಂಡ್ ಇಡ್ಲಿ ಮಾತ್ರ ಕಂಪಲ್ಸರಿ ತಗೊಳ್ಳಿ. ಪೊಂಗಲ್ಗೆ ಇಷ್ಟ ಆಗೋರು ಖಂಡಿತವಾಗ್ಲೂ ಅದನ್ನು ಟ್ರೈ ಮಾಡಿ. ಓಕೆನಾ?
ಸರಿ, ಹಾಗಿದ್ರೆ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಂಬಿದ್ದೀನಿ. ನೀವೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡ್ತೀರಾ, ವಿಡಿಯೋನ ಶೇರ್ ಮಾಡ್ತೀರಾ, ಲೈಕ್ ಮಾಡ್ತೀರಾ ಅಂತ ಕೂಡ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟ್ ಆಗಿ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಈ ನಿಮ್ಮ ಪ್ರೀತಿಯ ROOPA PRABHAKAR ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ತನಕ tata, bye bye, love you all.